ರಾತ್ರಿ ಸಮಯದಲ್ಲಿ ಒಬ್ಬ ಮಹಿಳೆ Jagannath ನ ದೇವಾಲಯದ ಒಳಗಡೆ ಹೋದ ನಂತರ ಏನಾಗುತ್ತದೆ? ನಂತರ ಆ ಮಂದಿರದ ಗರ್ಭಗುಡಿಯಲ್ಲಿ ನಡೆದಿರುವ ಅದ್ಭುತವನ್ನು ನೋಡಿದರೆ ನೀವು ಕೂಡ ಖಂಡಿತ ಆಶ್ಚರ್ಯ ಆಗುತ್ತೀರಿ. Puri Jagannath ಮಂದಿರದ ಬಗ್ಗೆ ನೀವೆಲ್ಲರೂ ಆಲ್ರೆಡಿ ಕೇಳಿರುತ್ತೀರಿ. ನಮ್ಮ ಹಿಂದೂ ಧಾಮಗಳಲ್ಲಿ Jagannath ನ ಧಾಮ ಕೂಡ ಒಂದು. ಇದು ಒಡಿಸ್ಸಾ ರಾಜ್ಯದ ತಟವರ್ತಿ ನಗರದ Puri ಯಲ್ಲಿದೆ. ಇಲ್ಲಿ ವಿಷ್ಣುವಿನ ಅವತಾರದ ಶ್ರೀ Krishna ನನ್ನ ಪೂಜಿಸಲಾಗುತ್ತದೆ. ಪ್ರತಿ ವರ್ಷ ಇಲ್ಲಿಗೆ ಲಕ್ಷಾಂತರ ಜನ ಭಕ್ತರು ದೇಶದ ಮೂಲೆ ಮೂಲೆಯಿಂದ ಬಂದು Jagannath ನ ದರ್ಶನವನ್ನೂ ಪಡೆಯುತ್ತಾರೆ. ಒಂದು ವೇಳೆ ನೀವು Puri Jagannath ನ ದರ್ಶನವನ್ನು ಪಡೆದರೆ ನಿಮಗೆ ಮುಕ್ತಿ ಪ್ರಾಪ್ತಿಸುತ್ತೆ ಎಂದು ಹೇಳ್ತಾ ಇರ್ತಾರೆ. ಈ ಮಂದಿರದಲ್ಲಿ ಸಾವಿರ ವರ್ಷಗಳ ಚರಿತ್ರೆ ಇದೆ. ಈ ದೇವಾಲಯದಲ್ಲಿ ಅಡಗಿರುವ ರಹಸ್ಯಗಳು ಇಂದಿಗೂ ಕೂಡ ವಿಜ್ಞಾನಿಗಳನ್ನು ಆಶ್ಚರ್ಯಕ್ಕೆ ಗುರಿ ಮಾಡುತ್ತಾ ಇರುತ್ತವೆ. ಆದರೆ ಒಂದು ದಿನ Jagannath ನ ದೇವಾಲಯದಲ್ಲಿ ಎಂತಹ ಘಟನೆ ನಡೆದಿದೆ ಅಂದ್ರೆ ಅದು ದೇಶದಲ್ಲಿರುವ ಎಲ್ಲಾ ದೇವಾಲಯಗಳನ್ನು ಬೆಚ್ಚಿ ಬೀಳಿಸುತ್ತದೆ. ಒಡಿಸ್ಸಾದಲ್ಲಿರುವ Jagannath ದೇವಾಲಯದ ಬಗ್ಗೆ ಎಂತಹ ಪ್ರಚಾರ ಹೊರಗಡೆ ಬಂದಿದೆ ಅಂದ್ರೆ ಅದರ ಬಗ್ಗೆ ತಿಳಿದುಕೊಂಡ ಪ್ರತಿಯೊಬ್ಬರು ಕೂಡ ಆಶ್ಚರ್ಯರಾಗುತ್ತಾರೆ. ಇಲ್ಲಿ ಪ್ರತಿದಿನ ಲಕ್ಷಾಂತರ ಪ್ರಸಾದವನ್ನು ತಯಾರಿಸುತ್ತಾರೆ. ನಂತರ ಆ ಪ್ರಸಾದವನ್ನು ಒಂದು ರೂಮ್ ಒಳಗಡೆ ಇಟ್ಟು ಮುಚ್ಚಿಬಿಡುತ್ತಾರೆ. ನಂತರ ಪೂಜಾರಿ ಆ ಬಾಗಿಲಿಗೆ ಬೀಗ ಹಾಕುತ್ತಾರೆ. ಆದರೆ ಒಂದು ದಿನ ಆ ರೂಮ್ನ ಕೀಲಿ ಕಳೆದು ಹೋಗುತ್ತೆ. ಆಗ ಮಂದಿರದ ಪೂಜಾರಿ ಆ ಬೀಗಕ್ಕಾಗಿ ಮಂದಿರದ ಎಲ್ಲಾ ಕಡೆಯೂ ಹುಡುಕಾಡುತ್ತಾರೆ. ಆದರೆ ಎಷ್ಟು ಹುಡುಕಿದ್ರೂ ಆ ಪೂಜಾರಿಗೆ ಬೀಗ ಸಿಗಲ್ಲ. ನಂತರ ಈ ವಿಷಯ ಎಲ್ಲರಿಗೂ ಗೊತ್ತಾಗುತ್ತೆ. Puri ನಗರವೆಲ್ಲ ಈ ವಿಷಯ ಹಬ್ಬಿ ಬಿಡುತ್ತೆ. ನಂತರ ಆ ದಿನ ರಾತ್ರಿ ಸೀಮಾ ಪರಿಹಾರ್ ಎಂಬ ಒಬ್ಬ ಮಹಿಳೆ Jagannath ನ ದರ್ಶನವನ್ನು ಪಡೆಯಲು ಬರುತ್ತಾಳೆ. ದೇವಾಲಯದ ಕೀಲಿ ಬೇಗ ಸಿಗದೆ ಇರೋದ್ರಿಂದ ದೇವಾಲಯವನ್ನು ಆ ದಿನ ತುಂಬಾ ಬೇಗ ಮುಚ್ಚಿಬಿಡುತ್ತಾರೆ. ಆದರೆ ಸೀಮಾ ಮಾತ್ರ Jagannath ನ ದರ್ಶನವನ್ನು ಪಡೆಯಲೇಬೇಕು ಅಂತ ಅಂದುಕೊಳ್ಳುತ್ತಾಳೆ. ಆದರೆ ಪೂಜಾರಿಗಳು ಆಕೆಯನ್ನು ಮಂದಿರದ ಒಳಗೆ ಹೋಗಲು ಬಿಡುವುದಿಲ್ಲ. ಯಾವ ಪೂಜಾರಿಯು ಕೂಡ ಅನುಮತಿಯನ್ನು ನೀಡುವುದಿಲ್ಲ. ಸಾಯಂಕಾಲದ ಸಮಯಕ್ಕೆ ಮಂದಿರದ ದ್ವಾರಗಳನ್ನು ಮುಚ್ಚಿಬಿಡುತ್ತಾರೆ. ಆದರೆ ಸೀಮಾ ತಾಯಿಯ ಆರೋಗ್ಯ ಚೆನ್ನಾಗಿರಲ್ಲ. ಆ ಕಾರಣದಿಂದ ನೆಕ್ಸ್ಟ್ ಡೇನೆ ಬೆಳಿಗ್ಗೆ ಹಿಂತಿರುಗಿ ಹೋಗಬೇಕು ಅಂತ ಅಂದುಕೊಂಡಿರುತ್ತಾಳೆ. ಸೊ Jagannath ನ ದರ್ಶನವನ್ನ ಪಡೆಯೋಕೆ ಆಕೆಯ ಹತ್ತಿರ ಕೇವಲ ರಾತ್ರಿ ಸಮಯ ಮಾತ್ರವೇ ಉಳಿದಿದೆ. ಆದರೆ ಅದು ಆಕೆಗೆ ಅಸಾಧ್ಯ ಅನಿಸುತ್ತದೆ. ಆಗ ಆಕೆ ಆ ದೇವಾಲಯದ ಬಾಗಿಲಿನ ಮುಂದೆಯೇ ನಿದ್ದೆ ಮಾಡುತ್ತಾಳೆ. ಸರಿಯಾಗಿ ಅರ್ಧ ರಾತ್ರಿ ಒಂದು ಗಂಟೆಗೆ ಎಂತಹ ಚಮತ್ಕಾರ ನಡೆಯುತ್ತೆ ಅಂದರೆ ಅದರ ಬಗ್ಗೆ ತಿಳಿದುಕೊಂಡರೆ ನೀವು ಕೂಡ ಆಶ್ಚರ್ಯರಾಗುತ್ತೀರಿ. ಆಕೆ ನಿದ್ದೆ ಮಾಡ್ತಾ ಇರುವಾಗ ದೇವಾಲಯದ ದ್ವಾರಕಗಳು ಸಡನ್ ಆಗಿ ತೆರೆದುಕೊಳ್ಳುತ್ತವೆ. ಸ್ವತಃ Jagannath ನೇ ಆಕೆಯನ್ನು ಒಳಗೆ ಬಾ ಎಂದು ಕರೆದಂತೆ ಆಕೆಗೆ ಅನಿಸುತ್ತದೆ. ಆಕೆಯ ಕಣ್ಣುಗಳನ್ನು ತೆರೆದು ನೋಡಿದರೆ ಆ ದೇವಾಲಯದ ಬಾಗಿಲುಗಳು ತೆರೆದುಕೊಂಡಿದೆ. ನಂತರ ಆಕೆ ಒಳಗಡೆ ಹೋಗುತ್ತಾಳೆ. ನಂತರ Jagannath, ಬಾಲಭದ್ರ ಮತ್ತು ಸುಭದ್ರ ದೇವಿಯ ದರ್ಶನವನ್ನೂ ಪಡೆಯುತ್ತಾಳೆ. ಸೊ ಇದೆಲ್ಲವೂ ನೋಡ್ತಾ ಇದ್ರೆ ಆಕೆಗೆ ಕನಸು ಎಂಬ ಭಾವನೆ ಉಂಟಾಗುತ್ತದೆ. ಆಗ ಆಕೆಯ ಕಾಲುಗಳ ಹತ್ತಿರ ಒಂದು ಪತ್ರ ಸಿಗುತ್ತದೆ. ಆ ಪತ್ರದಲ್ಲಿ ಪ್ರಸಾದ ಕೊಠಡಿಯ ಬೀಗ ಎಲ್ಲಿದೆ ಎಂಬುದನ್ನು ಬರೆದಿರುತ್ತದೆ. ಆದರೆ ಸೀಮಾಗೆ ಆ ಬೀಗ ಯಾವ ಕೊಠಡಿಯದ್ದು ಎಂದು ಅರ್ಥವಾಗುವುದಿಲ್ಲ. ನಂತರ ಸೀಮಾ ಆ ಮಂದಿರದಲ್ಲಿ ಆ ಕೊಠಡಿಗಾಗಿ ಹುಡುಕಲು ಶುರು ಮಾಡುತ್ತಾಳೆ. ಆದರೆ ಮಂದಿರದ ಒಳಗಡೆ ಬಹಳಷ್ಟು ಕೊಠಡಿಗಳಿವೆ. ಆಗ ಆಕೆಗೆ ಒಂದು ಪ್ರಾಚೀನವಾದ ಒಂದು ಕೊಠಡಿ ಕಾಣಿಸಿಕೊಳ್ಳುತ್ತದೆ. ನಂತರ ಆಕೆ ಹತ್ತಿರವಿರುವ ಬೀಗದಿಂದ ಆ ಕೊಠಡಿಯ ಬಾಗಿಲನ್ನು ತೆಗೆಯುತ್ತಾಳೆ. ಆ ದ್ವಾರವನ್ನು ತೆಗೆದ ನಂತರ ಒಳಗೆ ಕಂಡಿರುವ ದೃಶ್ಯವನ್ನು ನೋಡಿ ಸೀಮಾ ಕೂಡ ಆಶ್ಚರ್ಯ ಆಗಿಬಿಡುತ್ತಾಳೆ. ಆ ಕೊಠಡಿಯ ತುಂಬ ಎಷ್ಟೋ ವಜ್ರ ವೈಡೂರ್ಯಗಳಿಂದ ತುಂಬಿರುತ್ತದೆ. ಇದೆಲ್ಲವೂ ಕೂಡ Jagannath ನ ಚಮತ್ಕಾರ. ಎರಡು ದಿನಗಳ ಹಿಂದೆ ಮಾಯವಾಗಿರುವ ಬೀಗ ಸೀಮಾಗೆ ಒಂದು ಲೆಟರ್ ಮೂಲಕ ಸಿಗುತ್ತೆ. ಸೀಮಾ ತನ್ನ ತಾಯಿಯ ಆರೋಗ್ಯವನ್ನು ಗುಣಪಡಿಸುವ ಸಲುವಾಗಿ ಆ ನಿಧಿಯನ್ನ ಕಳ್ಳತನ ಮಾಡಬಹುದಾಗಿತ್ತು. ಆದರೆ ಸೀಮಾ Jagannath ನ ನಿಜವಾದ ಭಕ್ತಳಾಗಿರುತ್ತಾಳೆ. ಆಕೆ ಆ ರೀತಿ ಮಾಡಲ್ಲ. ನಂತರ ಆಕೆ ಆ ಕೊಠಡಿಯ ಬಾಗಿಲಿಗೆ ಮತ್ತೆ ಬೀಗ ಹಾಕಿ ಬಿಡುತ್ತಾಳೆ. ತಿರುಗಿ ಆ ಬೀಗವನ್ನು ಮತ್ತೆ ಆ ಲೆಟರ್ನಲ್ಲಿ ಇಡುತ್ತಾಳೆ. ಆ ಪತ್ರವನ್ನ ಮಂದಿರ ಒಂದು ಖಾಲಿ ಇರುವ ಕೊಠಡಿಯಲ್ಲಿ ಇಡುತ್ತಾಳೆ. Jagannath ಆಕೆಯನ್ನು ಪರೀಕ್ಷಿಸಿದ್ದಾನೆ ಎಂಬ ಭಾವನೆ ಆಕೆಯಲ್ಲಿ ಮೂಡುತ್ತದೆ. ನಂತರ ಆಕೆ Jagannath ನಿಗೆ ನಮಸ್ಕಾರ ಮಾಡಿ ಮಂದಿರದ ಹೊರಗಡೆ ಬಂದು ಬಿಡುತ್ತಾಳೆ. ನಂತರ ಆ ದೇವಾಲಯದ ಬಾಗಿಲುಗಳು ತಮ್ಮಷ್ಟಕ್ಕೆ ತಾವೇ ಮುಚ್ಚಿಕೊಂಡು ಬಿಡುತ್ತದೆ. ಬೆಳಗ್ಗೆ ತನ್ನ ತಾಯಿಯ ಆರೋಗ್ಯದ ಬಗ್ಗೆ ತಿಳಿದುಕೊಳ್ಳುವ ಸಲುವಾಗಿ ತನ್ನ ಊರಿಗೆ ಹೊರಡು ಬಿಡುತ್ತಾಳೆ. ಅದೇ ರೀತಿ ಬೆಳಗ್ಗೆ ಪೂಜಾರಿಗಳು ಆ ದೇವಾಲಯದ ಬಾಗಿಲುಗಳನ್ನು ತೆಗೆಯುತ್ತಾರೆ. ಮತ್ತೆ ಬೀಗಕ್ಕಾಗಿ ಹುಡುಕಲು ಶುರು ಮಾಡುತ್ತಾರೆ. ಈಗ ಬೀಗ ಕಳೆದು ಹೋಗಿರುವುದರಿಂದ ಇದರ ಬಗ್ಗೆ ಬಹಳಷ್ಟು ವಿವಾದಗಳು ಕೂಡ ಶುರುವಾಗುತ್ತದೆ. ಆಗಿನ ಸಮಯದ ಒರಿಸ್ಸಾದ ಮುಖ್ಯಮಂತ್ರಿಯಾಗಿರುವ ನವೀನ್ ಪಟ್ನಾಯಕ್ ರವರು ಕೂಡ ಇದರ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿ ಎಂದು ಕೂಡ ಆದೇಶ ಕೊಡುತ್ತಾರೆ. ಆ ಸಮಯದಲ್ಲಿ ಮಂದಿರದ ಪ್ರತಿ ಶಾಸಕ ಪ್ರದೀಪ್ ಜೈನ್ ಅವರನ್ನ ಟ್ರಾನ್ಸ್ಫರ್ ಕೂಡ ಮಾಡಿಸುತ್ತಾರೆ. ನಂತರ ಬೀಗಕ್ಕಾಗಿ ಹುಡುಕಿದಾಗ ಅವರಿಗೆ ಮಂದಿರದ ಒಂದು ಕೊಠಡಿಯಲ್ಲಿ ಆ ಬೀಗ ಸಿಗುತ್ತೆ. ಬಹಳಷ್ಟು ಜನ ಇದು Jagannath ನ ಚಮತ್ಕಾರ ಎಂದು ಹೇಳ್ತಾ ಇರುತ್ತಾರೆ.
ಸೀಮಾ ಯಾವಾಗ ತನ್ನ ಡೆಹ್ರಾಡೂನ್ಗೆ ಹೊರಡುತ್ತಾಳೋ ಆಗಲೇ ಒಬ್ಬ ಅಜ್ಞಾತವಾಸಿ ಆ ಆಸ್ಪತ್ರೆಯ ಬಿಲ್ಲನ್ನು ಕಟ್ಟಿರುವ ಹಾಗೆ ಸೀಮಾಗೆ ಗೊತ್ತಾಗುತ್ತೆ. ನಂತರ ತನ್ನ ತಾಯಿಯ ಆರೋಗ್ಯವೂ ಕೂಡ ಗುಣವಾಗುತ್ತೆ. ಇದರಿಂದ ಆಕೆಗೆ ತುಂಬಾ ಸಂತೋಷವಾಗುತ್ತೆ. Jagannath ನಿಂದಲೇ ಇದೆಲ್ಲವೂ ಸಾಧ್ಯವಾಗಿದೆ ಎಂದು ಆಕೆ ನಂಬುತ್ತಾಳೆ. ಏಕೆಂದರೆ ಆ ದಿನ ವಜ್ರಗಳನ್ನು ಕಳ್ಳತನ ಮಾಡಿ ಬಂದಿರುವ ದುಡ್ಡಿನಿಂದ ತನ್ನ ತಾಯಿಯ ಆರೋಗ್ಯವನ್ನು ಗುಣಪಡಿಸಬಹುದಾಗಿತ್ತು. ಆದರೆ ಆಕೆಗೆ ದೇವರ ಮೇಲೆ ಅಪಾರವಾದ ನಂಬಿಕೆ ಇರುವುದರಿಂದ ಆ ನಿಧಿಯನ್ನು ಮುಟ್ಟಲ್ಲ. ಇದರಿಂದ ಒಂದು ವೇಳೆ Jagannath ನ ಮೇಲೆ ಆ ನಂಬಿಕೆ ಇದ್ದರೆ ನಿಮ್ಮ ಕೋರಿಕೆಗಳು ಎಲ್ಲವೂ ಕೂಡ ನೆರವೇರುತ್ತೆ ಎಂದು ಹೇಳೋಕೆ ಈ ಒಂದು ಘಟನೆಯೇ ಸಾಕು. ಈ ದೇವಾಲಯವನ್ನು ಸತ್ಯಯುಗದಲ್ಲಿ ರಾಜನಾಗಿರುವ ಇಂದ್ರಧವನ್ ನಿರ್ಮಿಸಿದ್ದಾನೆ. ನಂತರ ಕಾಲ ಕಳೀತಾ ಇದ್ದಂತೆ ಈ ದೇವಾಲಯವು ಬಹಳಷ್ಟು ಅಭಿವೃದ್ಧಿಯಾಗುತ್ತೆ. ಈ ದೇವಾಲಯದ ಬಗ್ಗೆ ಮಹಾಭಾರತದ ಮೊದಲ ಅಧ್ಯಾಯದಲ್ಲೂ ಕೂಡ ಹೇಳಲಾಗಿದೆ. ಪ್ರಸ್ತುತ ಈಗಿರುವ ಈ ದೇವಾಲಯವನ್ನ ಏಳನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯದ ವಾಸ್ತು ಎಷ್ಟು ಅದ್ಭುತವಾಗಿರುತ್ತದೆ ಅಂದರೆ ಇಲ್ಲಿ ಪ್ರತಿದಿನ ಯಾವುದೋ ಒಂದು ಅದ್ಭುತ ನಡೀತಾನೇ ಇರುತ್ತೆ. ಈ ದೇವಾಲಯಕ್ಕೆ ಇರುವ ಶ್ರೇಷ್ಠತೆ ಏನು ಅಂದರೆ ಈ ದೇವಾಲಯದ ಮೇಲೆ ಯಾವಾಗಲೂ ಹಾರ್ತಾ ಇರುವ ಧ್ವಜ ಎಲ್ಲ ದೇವಾಲಯಗಳ ಮೇಲೆ ಇರುವ ಧ್ವಜ ಗಾಳಿ ಯಾವ ಕಡೆ ಬೀಸುತ್ತೋ ಆ ಕಡೆ ಬೀಸುತ್ತವೆ. ಆದರೆ ಜಗನ್ನಾಥ ದೇವಾಲಯದ ಮೇಲೆ ಇರುವ ಧ್ವಜ ಗಾಳಿ ವಿರುದ್ಧ ದಿಕ್ಕಿನಲ್ಲಿ ಹಾರುತ್ತೆ. ಇಂತಹ ಒಂದು ಅದ್ಭುತ ಕೇವಲ ಈ ದೇವಾಲಯದಲ್ಲಿ ಮಾತ್ರವೇ ನಡೆಯುತ್ತೆ. ಉಳಿದ ಯಾವ ದೇವಾಲಯದಲ್ಲೂ ಕೂಡ ಈ ರೀತಿ ನಡೆಯಲ್ಲ. ಈ ದೇವಾಲಯದ ಬಗ್ಗೆ ಇನ್ನೊಂದು ಆಶ್ಚರ್ಯಕರ ವಿಷಯ ಏನು ಅಂದ್ರೆ ಇಲ್ಲಿಯವರೆಗೂ ಈ ದೇವಾಲಯದ ಗೋಪುರದ ಮೇಲೆ ಯಾವ ಪಕ್ಷಿಯೂ ಕೂಡ ಹಾರಿಲ್ಲ. ಅಷ್ಟೇ ಅಲ್ಲ, ಈ ದೇವಾಲಯದ ಮೇಲಿಂದ ಯಾವ ವಿಮಾನವೂ ಕೂಡ ಹಾರಲ್ಲ. ಭಾರತದ ಗವರ್ನಮೆಂಟ್ ಇದನ್ನೆಲ್ಲ ನೋ ಫ್ಲೈ ಝೋನ್ ಎಂದು ಪ್ರಕಟಿಸಿದೆ. ಆದ್ರೆ ಈ ಪ್ರದೇಶದಲ್ಲಿ ವಿಮಾನಗಳಾಗಲಿ ಅಥವಾ ಹೆಲಿಕಾಪ್ಟರ್ಗಳಾಗಲಿ ಪ್ರಯಾಣಿಸಬಾರದು. ಈ ಮಂದಿರದ ಪರಿಸರದಲ್ಲೂ ಕೂಡ ಪಕ್ಷಿಗಳು ಕಾಣಿಸಲ್ಲ. ಭಾರತದಲ್ಲಿರುವ ಬಹಳಷ್ಟು ಮಂದಿರಗಳ ಗೋಪುರಗಳ ಮೇಲೆ ಖಂಡಿತ ಪಕ್ಷಿಗಳು ಕುಳಿತುಕೊಳ್ಳುತ್ತದೆ ಅಥವಾ ಅದರ ಸುತ್ತಮುತ್ತಲಾದರೂ ಪಕ್ಷಿಗಳು ಹಾರಾಡುತ್ತಿರುತ್ತವೆ. ಆದರೆ ಇಲ್ಲಿ ಆ ರೀತಿಯ ಯಾವುದೇ ಘಟನೆಗಳು ನಡೆಯುವುದಿಲ್ಲ. ಈ ದೇವಾಲಯದಲ್ಲಿ ಅಡುಗೆ ಕೊಠಡಿಗಳು ಕೂಡ ಬಹಳಷ್ಟು ಇವೆ. ಎಷ್ಟು ಅಂದ್ರೆ ಈ ಪ್ರಪಂಚದಲ್ಲಿರುವ ಯಾವ ದೇವಾಲಯದಲ್ಲೂ ಕೂಡ ಇಷ್ಟೊಂದು ಅಡುಗೆಯ ಕೊಠಡಿಗಳಿಲ್ಲ. ಸರಿಸುಮಾರು ಐನೂರು ಅಡುಗೆ ಕೊಠಡಿಗಳಿವೆ. ಮುನ್ನೂರು ಜನ ಅಡುಗೆ ಮಾಡುವವರು ಪ್ರಸಾದವನ್ನು ತಯಾರಿಸುತ್ತಾರೆ. ಪ್ರತಿದಿನ ಇಲ್ಲಿಗೆ ಸರಿಸುಮಾರು ಇಪ್ಪತ್ತು ಲಕ್ಷ ಜನರು ಬಂದು ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ಇಲ್ಲಿ ಎಷ್ಟು ಪ್ರಸಾದವನ್ನು ತಯಾರಿಸಿದರೂ ಕೂಡ ಸಾಯಂಕಾಲ ದೇವಾಲಯವನ್ನು ಮುಚ್ಚುವ ಸಮಯಕ್ಕೆ ಅದು ಪೂರ್ತಿಯಾಗಿ ಖಾಲಿಯಾಗಿ ಬಿಡುತ್ತೆ. ಇಲ್ಲಿಯವರೆಗೂ ಯಾವ ದಿನವೂ ಕೂಡ ಭಕ್ತರಿಗೆ ಪ್ರಸಾದ ಕಡಿಮೆಯಾಗಿರುವುದಾಗಲಿ ಅಥವಾ ಹೆಚ್ಚಾಗಿರುವುದಾಗಲಿ ಆಗಿಲ್ಲ. ಅಂದ್ರೆ ಇಲ್ಲಿ ಯಾವತ್ತೂ ಕೂಡ ಪ್ರಸಾದ ವೇಸ್ಟ್ ಆಗಿಲ್ಲ. ಹನುಮಂತ ಈ ಜಗನ್ನಾಥ ದೇವಾಲಯವನ್ನು ಸಮುದ್ರದಿಂದ ರಕ್ಷಿಸುತ್ತಿದ್ದಾನೆ ಎಂದು ಕೂಡ ಹೇಳಲಾಗುತ್ತೆ. ಇಲ್ಲಿಯವರೆಗೂ ಸಮುದ್ರ ಜಗನ್ನಾಥ ದೇವಾಲಯವನ್ನು ಮೂರು ಬಾರಿ ನಾಶ ಮಾಡಿದೆ. ಆಗ Jagannath ಹನುಮಂತನ ಜೊತೆ ತನ್ನ ದೇವಾಲಯವನ್ನು ಸಮುದ್ರದಿಂದ ರಕ್ಷಿಸು ಎಂದು ಹೇಳುತ್ತಾನೆ. ಸೊ ಯಾವಾಗ ಹನುಮಂತ Jagannath ಬಾಲಭದ್ರ ಮತ್ತು ಸುಭದ್ರರ ದರ್ಶನ ಪಡೆಯಲು ಬರ್ತಾನೋ ಆಗ ಸಮುದ್ರ ಕೂಡ ಅಲ್ಲಿಗೆ ಬರ್ತಾನೆ. ನಂತರ ಜಗನ್ನಾಥ ದೇವಾಲಯವನ್ನು ನಾಶ ಮಾಡಿಬಿಡುತ್ತಾನೆ. ಸೊ ಇದನ್ನು ನೋಡಿದ ನಂತರ Jagannath ಚಿಂತಿಸುತ್ತಾ ಹನುಮಂತನನ್ನು ಬಂಗಾರದ ಬೇಡಿಗಳಿಂದ ಬಂಧಿಸುತ್ತಾನೆ. ಆ ಕಾರಣದಿಂದಲೇ ಪುರಿಯಲ್ಲಿ ಹನುಮಂತನ ದೇವಾಲಯವು ಕೂಡ ಇರುತ್ತೆ. ಇದು ತುಂಬಾ ಪ್ರಾಚೀನವಾದ ದೇವಾಲಯ. ಇಲ್ಲಿ ಪ್ರಜೆಗಳು ಬೇಡಿಗಳಿಂದ ಇರುವ ಹನುಮಂತನನ್ನು ಪೂಜಿಸುತ್ತಾರೆ. ಈ ರೀತಿ ಮಾಡಿದರೆ ತಮ್ಮ ಜೀವನದಲ್ಲಿರುವ ಕಷ್ಟಗಳು ಹೋಗುತ್ತವೆ ಎಂದು ಬಹಳಷ್ಟು ಜನ ಹೇಳ್ತಾ ಇರುತ್ತಾರೆ. ಜಗನ್ನಾಥನ ದೇವಾಲಯದಲ್ಲಿ ಒಂದು ಸಿಂಹದ್ವಾರವಿರುತ್ತದೆ. ಈ ದ್ವಾರವನ್ನು ತೆಗೆದ ನಂತರ ನಮಗೆ ಸಮುದ್ರದ ಅಲೆಗಳ ಶಬ್ದಗಳು ತುಂಬಾ ಗಟ್ಟಿಯಾಗಿ ಕೇಳಿಸುತ್ತವೆ. ಆದರೆ ನಾವು ದೇವಾಲಯದ ಒಳಗಡೆ ಹೋದ ತಕ್ಷಣ ಸಡನ್ ಆಗಿ ಆ ಶಬ್ದ ಸೈಲೆಂಟ್ ಆಗಿ ಬಿಡುತ್ತದೆ. ಮತ್ತೆ ನೀವು ಆ ಸಿಂಹದ್ವಾರದ ಮೂಲಕ ಯಾವಾಗ ಹೊರಗಡೆ ಬರ್ತೀರೋ ಆಗ ನಿಮಗೆ ಮತ್ತೆ ಆ ಅಲೆಗಳ ಶಬ್ದ ಕೇಳಿಸುತ್ತೆ. ಇದೇ ರೀತಿ ಮಂದಿರದ ಹೊರಗಡೆ ಒಂದು ಸ್ವರ್ಗದ್ವಾರವಿರುತ್ತದೆ. ಇಲ್ಲಿ ಮೋಕ್ಷ ಪ್ರಾಪ್ತಿ ಸಲುವಾಗಿ ಮೃತದೇಹಗಳನ್ನು ಸುಡುತ್ತಾರೆ. ನೀವಿಲ್ಲಿಗೆ ಹೋದ ತಕ್ಷಣ ಬೂದಿಯ ವಾಸನೆ ಬರ್ತಾ ಇರುತ್ತೆ. ಆದರೆ ನೀವು ಸ್ವರ್ಗದ ದ್ವಾರದ ಮೂಲಕ ಮಂದಿರದ ಒಳಗೆ ಹೋದ ತಕ್ಷಣ ಆ ವಾಸನೆ ಸಡನ್ ಆಗಿ ಮಾಯವಾಗಿ ಬಿಡುತ್ತೆ. ಆದರೆ ಇಲ್ಲಿ ಆಶ್ಚರ್ಯಪಡಿಸುವ ವಿಷಯ ಏನು ಎಂದರೆ, ಆಷಾಢ ಮಾಸದಲ್ಲಿ Jagannath ತನ್ನ ರಥದಲ್ಲಿ ತನ್ನ ಅತ್ತೆಯ ಮನೆಗೆ ಹೋಗುತ್ತಾನೆ. ಈ ಪ್ರಯಾಣ ಐದು ಕಿಲೋಮೀಟರ್ ದೂರದಲ್ಲಿರುವ ಪುರುಷೋತ್ತಮ್ ಕ್ಷೇತ್ರದಲ್ಲಿ ನಡೆಯುತ್ತೆ. ಗುಂಡೀಚ ಎಂಬ ರಾಣಿ Jagannath ನ ಪರಮ ಭಕ್ತನಾಗಿರುವ ಇಂದ್ರದ್ಯುಮ್ನ ಹೆಂಡತಿ. ಈ ಕಾರಣದಿಂದಲೇ ಗುಂಡೀಚ ರಾಣಿಯನ್ನ Jagannath ನ ಅತ್ತೆ ಎಂದು ಭಾವಿಸಲಾಗುತ್ತೆ. ತನ್ನ ಅತ್ತೆಯ ಮನೆಯಲ್ಲಿ Jagannath ಎಂಟು ದಿನಗಳವರೆಗೂ ಇರ್ತಾನೆ. ಶುಕ್ಲ ದಶಮಿಯ ದಿನದಂದು ಮತ್ತೆ ಹಿಂತಿರುಗಿ ಬರುತ್ತಾನೆ. Jagannath ರಥವನ್ನು ನಂದಿಘೋಷ್ ಎಂದು ಕರೆಯುತ್ತಾರೆ. ಸುಭದ್ರಾ ದೇವಿಯ ರಥವನ್ನ ದರ್ಪದಲನ ಎಂದು ಕರೆಯುತ್ತಾರೆ. ಬಾಲಭದ್ರನ ರಥವನ್ನ ತಲಾಧ್ವಜ ಎಂದು ಕರೆಯುತ್ತಾರೆ. ಈ ದೇವಾಲಯದ ಬಗ್ಗೆ ಇನ್ನೊಂದು ಆಶ್ಚರ್ಯಪಡಿಸುವ ವಿಷಯ ಏನು ಅಂದರೆ, ಪ್ರತಿದಿನ ಸಾಯಂಕಾಲ ಮಂದಿರದ ಮೇಲೆ ಏರಿ ಅಲ್ಲಿರುವ ಧ್ವಜವನ್ನು ಬದಲಾಯಿಸುತ್ತಾರೆ. ಇದನ್ನ ನೋಡೋಕೆ ಬಹಳಷ್ಟು ಜನ ಭಕ್ತರ ಗುಂಪು ಗುಂಪಾಗಿ ಬರುತ್ತಾರೆ. ಯಾಕೆಂದರೆ Jagannath ನ ಧ್ವಜ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹಾರುತ್ತೆ. ಅಕಸ್ಮಾತ್ ಒಂದು ದಿನ ಈ ಧ್ವಜವನ್ನು ಬದಲಾಯಿಸದೇ ಇದ್ದರೆ ನಂತರ ಹನ್ನೆರಡು ವರ್ಷಗಳವರೆಗೂ ಈ ದೇವಾಲಯವನ್ನು ಮುಚ್ಚಿಬಿಡುತ್ತಾರೆ ಎಂದು ಕೂಡ ಹೇಳುತ್ತಾರೆ. ಅಂದ್ರೆ ಸಾವಿರದ ಇನ್ನೂರು ವರ್ಷಗಳಿಂದ ಪ್ರತಿದಿನ ಈ ದೇವಾಲಯದ ಧ್ವಜವನ್ನು ಬದಲಾಯಿಸುತ್ತಲೇ ಇರುತ್ತಾರೆ. Jagannath ನ ದೇವಾಲಯದಲ್ಲಿ ನಿಮಗೆ ತಿಳಿಯದ ಇಂತಹ ಇನ್ನೂ ಬಹಳಷ್ಟು ಅದ್ಭುತಗಳ ರಹಸ್ಯಗಳು ಅಡಗಿವೆ. ಸೊ ಇವತ್ತು ನಾವು ಈ ವಿಡಿಯೋದಲ್ಲಿ Jagannath ನ ದೇವಾಲಯದ ಬಗ್ಗೆ ಬಹಳಷ್ಟು ಅದ್ಭುತಗಳನ್ನು ತಿಳಿದುಕೊಂಡಿದ್ದೇವೆ. ಅವುಗಳ ಬಗ್ಗೆ ತಿಳಿದುಕೊಂಡ ನಂತರ ನಿಮಗೇನು ಎನಿಸುತ್ತದೆ ಎಂದು ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಹಂಚಿಕೊಳ್ಳಿ. ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನೆಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಅನ್ನು ಆಕ್ಟಿವ್ ಮಾಡಿಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.